ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಹೆಂಗದಿರಿ? ಆರಾಮದಿರಿ ಅಂತ ತಿಳ್ಕೊಂಡಿವು. ನಾವು ಕೂಡ ಆರಾಮದೀವಿ ನೋಡ್ರಿ. ಇವತ್ತು ಎಂಟು ಗಂಟೆ ಆಗೈತ್ರಿ, ಲಾಗನ್ನು ಸ್ಟಾರ್ಟ್ ಮಾಡೀನಿ. ಇವತ್ತು ಮನೆಯೊಳಗೆ ಏನು ಮಾಡಾಕತ್ತಾರ ಏನಿಲ್ಲ ನೋಡೋಣ ಬರ್ರಿ. ನಮ್ಮ ಅಮೃತ ನೋಡ್ರಿ ಜಳಕ ಮಾಡಿ ಇನ್ನೂ ತಲೆ ಸುಖ ಇಕ್ಕೊಂಡಿಲ್ಲ. ಮತ್ತು ಲಾಗನ್ನು ಸ್ಟಾರ್ಟ್ ಮಾಡೋಣ್ರಿ. ಲಾಗ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಯಾರು ನಮ್ಮ ವಿಡಿಯೋಗಳು ನೋಡಾಕತ್ತಿರ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಸಪೋರ್ಟ್ ಕೂಡ ಮಾಡಿರಿ.
ನಾನು ಬರ್ತೇನೆ.
ನಮ್ಮ ಅಮೃತ ನೋಡ್ರಿ, ಆಕಿ ಊರಾಗ ಬರ್ತಾಳತ್ರಿ. ಯೂಟ್ಯೂಬ್ ಸಪ್ತಾ ಐತಿ, ಸಪ್ತಾ ನೋಡಕ್ಕೆ ಬರ್ತೀನತ್ತಾಳ.
ಐನು ಬರ್ತಾರ್ರಿ.
ಹಾಂ, ಎಲ್ಲಾರು ಕೂಡಿ ಹೋಗಿ ಬರ್ತೀವ್ರಿ.
ಆಯ್ತಾ, ನನಗೆ ಏನ್ ಬೇಕಾದೆಲ್ಲ ಕುಣಿಸ್ಕೊಡ್ತಾನ.
ಮತ್ತು ಮನೆಯೊಳಗೆ ಏನು ಮಾಡಾಕತ್ತಾರ ಏನಿಲ್ಲ ಅಂತ ನೋಡೋಣ ಬರ್ರಿ. ನೋಡ್ರಿ, ಇನ್ನೂ ತಲೆ ಹಿಕ್ಕಾಕತ್ತಾರು ಇವತ್ತ. ನೋಡ್ರಿ, ಎಲ್ಲ ರೆಡಿ ಆಗ್ಯಾರು. ಇವತ್ತ ಯಾವ ರೆಸಿಪಿ ಮಾಡೋದೈತಿ ಏನಿಲ್ಲ ಕೇಳೋಣ್ರಿ. ಯಾವ್ದು ಮಾಡ್ಬೇಕನ್ನೋದೈತಿ
ನಾನು ಇವತ್ತು ಮಿಕ್ಸ್ ಪಲ್ಯ ಮಾಡಾಕಿದನ್, ಮಿಕ್ಸ್ ಹುಳಿ ಮಾಡಾಕಿದನು. ಇವತ್ತು ಮಿಕ್ಸ್ ಹುಳಿಗೆ ಏನೇನು ಹತ್ತತಿ ಏನೇನಿಲ್ಲ ಮತ್ತು ಯಾವ ಥರ ಮಾಡಬೇಕು ಎಲ್ಲ ಥರ ಕಾಯಿಪಲ್ಯ ತೊಗೊಂಡ ಮಿಕ್ಸ್ ಹುಳಿ ಮಾಡಾಕಿದಂತ ನಾನು ನೋಡೋಣ ಬರ್ರಿ ಈಗ.
ನೋಡ್ರಿ, ಏನು ಮಾಡಾಕತ್ತಾರ ನೋಡೋಣ ಬರ್ರಿ. ಇಲ್ಲಿ ನೋಡ್ರಿ, ಒಂದು ಬದನೆಕಾಯಿನ ಸಣ್ಣಂಗಿ ಕಟ್ ಮಾಡ್ಕೊಂಡಾರು. ಮತ್ತು ಒಂದು ಇಂದು ಆಲೂಗಡ್ಡೆ ಬಟಾಟಿ ಬಟಾಟಿ ಕೂಡ ಸಣ್ಣಂಗಿ ಕಟ್ ಮಾಡ್ಕೊಂಡಾರ್ರಿ.
ಹ್ಞೂ ಹ್ಞೂ
ಇದೇ ರೀತಿ ಸಣ್ಣ ಕಟ್ ಮಾಡ್ಕೋಬೇಕಾ.
ಹ್ಞೂ ಹಸಿ ಉಳ್ಳಾಗಡ್ಡಿ ಇದು ಇದು ಈರುಳ್ಳಿ ಇದು ಬಟಾಟಿ ಕುದಿಸ್ಯಾರ ತಗೊಂಡು ಬಟಾಟಿ.
ಹಾಂ, ಹಸಿ ಬಟಾಟಿ ಐತ್ರಿ ಇದು, ಕುದಿಸಿಲ್ಲ. ಹಂಗ ಮ್ಯಾಲಿನ ಸಿಪ್ಪೆ ತೆಗದ ಕಟ್ ಮಾಡಾಕತ್ತೀವ್ರಿ ಇದನ್ನ. ಹುಳಿ ಪಲ್ಯ ಮಾಡಾಕ ಇದೇ ರೀತಿ ಪಲ್ಯ ಇದೇ ರೀತಿ ಕಟ್ ಮಾಡ್ಕೋಬೇಕ್ರಿ. ಸಣ್ಣ ಕಟ್ ಮಾಡ್ಕೋಬೇಕು, ಹೆರ್ಚ್ಕೋಬೇಕು. ನೋಡ್ರಿ, ಮಿಕ್ಸ್ ಹುಳಿ ಪಲ್ಯ ಮಾಡಾಕ ಕಡಾನಿಗೆ ಇಟ್ಟಿವ್ರಿ. ಗ್ಯಾಸಿನ ಮೇಲೆ ಒಂದು ಸ್ವಲ್ಪ ಎಣ್ಣೆ ಹಾಕಾಕತ್ತೀವ್ರಿ. ಸ್ವಲ್ಪ ಎಣ್ಣೆ ಒಂದು ಸ್ವಲ್ಪ ಜಾಸ್ತಿ ತಗೋಬೇಕಾಕತಿ. ಒಂದು ನಾಲ್ಕು ಸ್ಪೂನ ಎಣ್ಣೆ ತೊಗೊಂಡೀವಿ ನೋಡ್ರಿ. ಎಣ್ಣೆ ಗರಂ ಆದಂಗೆ ಏನೈತಿರ್ಲಿ ಸಾಸ್ವಿ ಜೀರಿಗೆ ಹಾಕಬೇಕ್ರಿ.
ಸಾಸ್ಮಿ ಸಾಸ್ಮಿ ಜೀ
ಉಳ್ಳಾಗಡ್ಡಿ ಅಂತ ಸಣ್ಣಗೆ ಕಟ್ ಮಾಡಿದೀವ್ರಿ. ಕಟ್ ಮಾಡಿದ ಉಳ್ಳಾಗಡ್ಡಿನ ಹಾಕಿ ನೋಡ್ರಿ. ಈಗ ಒಂದು ಟೊಮೆಟೊನ ಕಟ್ ಮಾಡಿ ಇಟ್ಟಿದ್ದೀವಿ ರೀ, ಅದನ್ನು ಕೂಡ ಹಾಕಾಕತ್ತೀವಿ ನೋಡ್ರಿ ಈಗ. ಮತ್ತು ಒಂದು ಬಟಾಟಿನ ಕಟ್ ಮಾಡಿದೀವಿ ರೀ, ಅದನ್ನು ಕೂಡ ಹಾಕಾಕತ್ತೀವಿ ರೀ. ಒಂದು ಚಮಚ, ಒಂದು ಅರ್ಧ ಟೀ ಸ್ಪೂನ್ ಏನೈತ್ರಿ ಉಪ್ಪನ್ನು ಹಾಕಿವ್ರಿ, ಸಣ್ಣ ಉಪ್ಪು. ಸಣ್ಣ ಉಪ್ಪು ಹಾಕಿದ್ರೆ ಏನೈತ್ರಲ್ಲ ಟೊಮೆಟೊ ಅದು ಜಲ್ದಿ ಕುದಿತೈತ್ರಿ, ಅದಕ್ಕಾಗಿ ಸಣ್ಣ ಉಪ್ಪನ್ನ ಹಾಕಿವ್ರಿ ಮ್ಯಾಲ್ಗಡೆ. ಒಂದು ಅರ್ಧ ಲಿಂಬೆಹಣ್ಣನ್ನ ಹಿಂಡಾಕತ್ತೀವಿ ನೋಡ್ರಿ. ಮಿಕ್ಸ್ ಹುಳಿ ಪಲ್ಯ ಮಾಡಾಕ ಏನೈತ್ರಲ್ಲ ಲಿಂಬೆ ಹಣ್ಣು ಬೇಕಾಕತ್ರಿ. ಲಿಂಬೆಕಾಯಿ ಲಿಂಬೆ ಹಣ್ಣನ್ನ ಹಿಂಡಿ ನೋಡ್ರಿ ಅರ್ಧ. ಮತ್ತು ದಪ್ಪ ದಪ್ಪ ಮೆಣಸಿನ್ಕಾಯಿನ ಕಟ್ ಮಾಡಿ ಹಾಕಿವಿ ನೋಡ್ರಿ. ಚಲೋ ತಂಗಿ ಕುದಿಬೇಕ್ರಿ, ಒಂದು ಸ್ವಲ್ಪ ತಿರುಗಾಡ್ಬೇಕು, ಹಂಗೆ ಎಣ್ಣೆ ಒಳಗೆ ತಿರುಗಾಡ್ಬೇಕು, ನೀರು ಅದೇನು ಹಾಕಂಗಿಲ್ಲ. ಚಲೋ ತಂಗಿ ಕುದಿತೈತ್ರಿ ಎಣ್ಣೆ ಒಳಗೆ. ಎಣ್ಣೆ ಒಳಗೆ ಚಲೋ ತಂಗಿ ಕುದ್ದ ನಂತರ ಉಳ್ಕಿದನ ಪಲ್ಯ ಎಲ್ಲ ಹಾಕ್ಬೇಕ್ರಿ. ಇಲ್ಲಿ ನೋಡ್ರಿ, ಒಂದು ಬದನೆಕಾಯಿನ ಕಟ್ ಮಾಡಿ ಇಟ್ಟಿದ್ದೇವಲ್ರಿ, ಅದನ್ನು ಕೂಡ ಹಾಕಾಕತ್ತೀವಿ ನೋಡ್ರಿ. ಸಣ್ಣ ಕಟ್ ಮಾಡ್ಕೋಬೇಕ್ರಿ, ಭಾಳ ದಪ್ಪ ಮಾಡಂಗಿಲ್ಲ, ಇದೇ ರೀತಿ ಕಟ್ ಮಾಡ್ಕೋಬೇಕ್ರಿ. ಇನ್ನು ಬದನೆಕಾಯಿ ಹಾಕಿದ್ವಿ, ಇನ್ನು ಸ್ವಲ್ಪ ತಿರುಗಾಡೋಣ್ರಿ. ಈ ಹುಳಿ ಪಲ್ಯ ಏನೈತ್ರಲ್ಲ ಅನ್ನದ ಜೊತೆ ರೀ, ಅಂದ್ರೆ ರೈಸ್ ರೈಸ್ ಜೊತೆ ತಿನ್ಲಾಕಂತೂ ಭಾರಿ ರುಚಿ ಹತ್ತತ್ರಿ. ಬೇಡಪ್ಪ ಅಂದ್ರೆ ನೀವು ಚಪಾತಿ ಜೊತೆ ಕೂಡ ತಿನ್ಬೋದ್ರಿ. ಅನ್ನದ ಜೊತೆ ಚಪಾತಿ ಜೊತೆ ಅಂತೂ ತಿನ್ಲಾಕಂತೂ ಭಾರಿ ಟೇಸ್ಟ ಮಸ್ತ್ ಆಕೈತ್ರಿ ಇದು. ನೀವು ಕೂಡ ಒಮ್ಮೆ ಮಾಡಿ ನೋಡ್ರಿ, ಹ್ಯಾಂಗೆ ಆಗೈತಿ ಅನ್ನೋದನ್ನ ನಮ್ಮ ಕಮೆಂಟ್ದಾಗ ತಿಳಿಸ್ರಿ. ಒಂದು ಟೀ ಟೇಬಲ್ ಸ್ಪೂನ್ ಐತ್ರಲ್ಲ ಧನಿಯಾ ಪುಡಿ ಹಾಕಾಕತ್ತೀವಿ ರೀ. ಒಂದು ಸ್ವಲ್ಪ ಏನೈತ್ರಲ್ಲ ಟರ್ಮರಿಕ್ ರೀ, ಅಂದ್ರೆ ಅರ್ಶಿನ ಪುಡಿ ರೀ. ಒಂದು ಅರ್ಧ ಚಮಚ ಆಗಟ ಅರ್ಶಿನ ಪುಡಿ ಹಾಕಾಕತ್ತೀವಿ ರೀ. ಒಂದು ಅರ್ಧ ಚಮಚ ಆಗಟ ಮಸಾಲೆ ರೀ, ಗರಂ ಮಸಾಲೆ ಹಾಕಾಕತ್ತೀವಿ ರೀ.
ಗರಂ ಮಸಾಲೆ.
ಒಂದು ಚಿಟಿಕೆ ಆಗಟ ಹಿಂಗ್ ರೀ ನೋಡ್ರಿ, ಒಂದು ಸ್ವಲ್ಪ ಚಿಟಿಕೆ ಆಗಟ ಹಿಂಗನ ಹಾಕೀವಿ ರೀ. ಇವೆಲ್ಲ ಹಾಕಿ ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಂಡ್ರಿ.
ರುಚಿಗೆ ತಕ್ಕಟ ಖಾರ ಹಾಕೊಂಡ್ರಿ. ಯಾಕಂದ್ರೆ ಜಾಸ್ತಿ ಖಾರ ತಿನ್ನೋರು ಖಾರ ಜಾಸ್ತಿ ತೊಗೋಬೋದು, ಕಡಿಮೆ ಖಾರ ತಿನ್ನೋರು ಸ್ವಲ್ಪ ಕಡಿಮೆ ಹಾಕೋಬೋದು ರೀ. ನಾವು ಮನೆಯಲ್ಲಿ ತಯಾರು ಮಾಡಿದ ಮಾಡಿರ್ತಕ್ಕಂಥ ಖಾರನ ಹಾಕೀವ್ರಿ. ಒಂದು ಸ್ವಲ್ಪ ಉಪ್ಪನ್ನು ಹಾಕಾಕತ್ತೀವ್ರಿ. ಮಿಕ್ಕ ಯಾಕಂದ್ರೆ ಹಿಂಗೆ ಹಾಕತ್ತೀವ್ರಿ. ಎರಡು ಚಲೋ ತಂಗಿ ಮಿಕ್ಸ್ ಮಾಡ್ಕೊಂಡ್ರಿ. ಮೊಳಕೆ ಬಂದಂಥ ಏನು ಹಾಕತ್ತೀವ್ರಿ, ಮೂಕ್ನಿವೆ.
ಮುಕ್ನಿ
ಮೂಕ್ನಿ ಏನೈತಿಲ್ಲ ನೆನೆಸಿ ಮೊಳಕೆ ತಂದೀವಿ ನೋಡ್ರಿ. ಮೊಳಕೆ ಬಂದ ನೋಡ್ರಿ, ಮೊಳಕೆ ಬಂದಂಥ ಮೂಕ್ನಿನ ಹಾಕಾಕತ್ತೀವ್ರಿ. ಈಗ ಹುಣಸೆ ಹಣ್ಣು ಏನೈತಿಲ್ಲ ಒಂದು ಸ್ವಲ್ಪ ನೀರಾಗ ನೆನೆ ಹಾಕ್ಬೇಕ್ರಿ. ನೋಡ್ರಿ, ನಾವು ಹುಣಸೆಕಾಯಿ ಏನದು ಹುಣಸೆಕಾಯಿ ರಸ
ಹುಣ್ಸೆಕಾಯಿ ರಸ ನೆನೆ ಹಾಕಿಟ್ಟಿತ್ತು,
ನೆನೆ ಹಾಕಿಟ್ಟಿದ್ದೀವಿ, ಇದನ್ನ ಹುಣಸೆಕಾಯಿ ರಸನ ಹಾಕಿವಿ ನೋಡ್ರಿ. ಈಗ
ಅದ ಒಂದು ಕಪ್ಲೆ ನೀರು ತಗೊಂಡು
ಒಂದು ಕಪ್ ಆಗಟ ನೀರು ಹಾಕಾಕತ್ತೀವ್ರಿ. ಈಗ
ಜಾಸ್ತಿ ನೀರು ಬೇಕಾಗಿದ್ರು ಜಾಸ್ತಿ ಹಾಕೋಬಹುದು.
ಈಗ ಚಲೋ ತಂಗಿ ಕುದಿ ಆದತಿ. ಈಗ ಏನೈತಿಲ್ಲ ಸಾಂಬಾರು ಮಸಾಲ ಹಾಕೊಂಡ್ರಿ. ಇಲ್ಲ ಸಾಂಬಾರು ಪೌಡ್ರ್ ಹಾಕೊಂಡ್ರಿ. ಒಂದು ಟೇಬಲ್ ಸ್ಪೂನ್ ಆಗಟ ಸಾಂಬಾರು ಪೌಡ್ರ್ ಹಾಕಿವಿ ನೋಡ್ರಿ. ಈಗ ನೋಡ್ರಿ ಹುಳಿ ಪಲ್ಯ ಮಸ್ತ್ ರೆಡಿ ಆಯ್ತು ನೋಡ್ರಿ. ಒಂದು ಸ್ವಲ್ಪ ಏನಂತ್ರಿ ಒಂದು ಎರಡು ನಿಮಿಷ ಕುದಿಲಾಕ ಬಿಡೋಣ್ರಿ ಅದನ್ನ. ನೋಡ್ರಿ ಎಷ್ಟು ಮಸ್ತ್ ಕುದಿ ಆದತ್ ನೋಡ್ರಿ. ನೋಡ್ರಿ ಕೊತ್ತಂಬರಿ ಸೊಪ್ಪನ್ನ ಹಾಕಾಕತ್ತೀವಿ ನೋಡ್ರಿ ಮೇಲ್ಗಡೆ. ಮೇಲ್ಗಡೆ ಅಂತ ಕೊತ್ತಂಬರಿ ಸೊಪ್ಪನ್ನ ಹಾಕಿವ್ರಿ. ಒಂದು ಸ್ವಲ್ಪ ಏನಂತಿಲ್ಲ ಚಮಚ ತೊಗೊಂಡ ತಿರುವನ್ರಿ, ಅಂದ್ರೆ ಮಿಕ್ಸ್ ಮಾಡೋಣ್ರಿ ಎಲ್ಲ ಥರ. ನೋಡ್ರಿ ಮಿಕ್ಸ ಹುಳಿ ಪಲ್ಯ ರೆಡಿ ಆಯ್ತು ನೋಡ್ರಿ. ಎಷ್ಟು ಭಾರಿ ಆಗೈತೆ ನೋಡ್ರಿ, ಎಷ್ಟು ಮಸ್ತ್ ಕೂಡ ಆಗೈತಿ, ಸೂಪರ್ ಆಗೈತ್ರಿ ಅದು. ಇದರ ರುಚಿ ಹೆಂಗೈತಿ ಹೆಂಗಿಲ್ಲತ್ತ ಅದನ್ನು ಕೂಡ ನೋಡೋಣ್ರಿ. ಇನ್ನೇನಂತಾರೆ ಆಫ್ ಮಾಡೋಣ, ಗ್ಯಾಸನ್ನ ಬಂದ್ ಮಾಡೋಣ್ರಿ.
ಹ್ಞೂ
ಬರೀ ರುಚಿ ಹೆಂಗೈತಿ ಹೆಂಗಿಲ್ಲತ್ತಂದ ನೋಡೋಣ ಬರ್ರಿ.
ಮಸ್ತ್ ರುಚಿ ಆಗೈತ್ರಿ, ಭಾರಿ ಟೇಸ್ಟ್ ಆಗೈತ್ರಿ. ಮಿಕ್ಸ್ ಹುಳಿ ಪಲ್ಯ ಏನೈತ್ರಿ, ಭಾರಿ ಟೇಸ್ಟ್ ಆಗೈತಿ, ಮಸ್ತ್ ಆಗೈತ್ರಿ ಅದು. ಈ ರೆಸಿಪಿ ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಕಮೆಂಟ್ ಮಾಡಿರಿ. ಯಾರು ನಮ್ಮ ವಿಡಿಯೋಗಳನ್ನು ಹೊಸದಾಗಿ ನೋಡಕತ್ತಿಲ್ಲ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ ಕೂಡ, ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ನಮಗೆ ಸಪೋರ್ಟ್ ಮಾಡಿರಿ. Thank you.